Thank you Divya ಅಲೋರವರೇ. ಮತ್ತು ಮೊದಲನೇದಾಗಿ ಆ, ಕ್ಷಮೆ ಇರಲಿ, ನಾನು ಈ ಒಂದು ಕಾರ್ಯಕ್ರಮಕ್ಕೆ ಬರೋದು ಯಾಕೆ ತಡವಾಯಿತು ಅಂದರೆ ಗೊತ್ತು ನಿಮಗೆಲ್ಲ, ಟ್ರಾಫಿಕ್ಕು ಎಲ್ಲರಿಗೂ ಬೇಗ ಶುರು ಮಾಡಬೇಕು ಅಂತೀರಾ. ಆದರೆ ವೆಂಕಟೇಶ್ ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ನಾನು ತಡ ಆಗುತ್ತೆ, ಶುರು ಮಾಡ್ಕೊಂಬಿಡಿ, ಪತ್ರಕರ್ತರು ಕಾಯೋದು ಬೇಡ, ಆ, ಕಾರ್ಯಕ್ರಮ ಆ, ಶುರು ಆಗ್ತಾ ಇದ್ದಂಗೆ ಜಾಯಿನ್ ಆಗ್ತೀನಿ ಅಂತ. ಆ, ನಾನು ಟ್ರೈಲರ್ ಆಗಲೇ ನೋಡಿದ್ರಿಂದ ಟ್ರೈಲರೂ ತೋರಿಸ್ಬಿಡಿ ಏನಿದೆ, ಆದರೂ ವೆಯ್ಟ್ ಮಾಡಿದ್ದಾರೆ ನಮ್ಮ ಡಾಕ್ಟರ್ ಲೀಲಾ ಅವರು. ಟೈಟಲ್ ಬಗ್ಗೆ ಸ್ಟ್ರೈಟಾಗಿ ಬರ್ತೀನಿ. Nayiide Eccharike. Nayiide ಎಚ್ಚರಿಕೆಯ ಒಂದು ನಿರ್ದೇಶಕ ಕಲೇಗೌಡರು ಅಂತ. ಕಲೇಗೌಡರಲ್ಲಿ ಕಲೆ, ಅವ್ರ ಹೆಸರಲ್ಲೇ ಕಲೆ ಅಂತ ಇರೋದ್ರಿಂದ ಎಲ್ಲಿ ಡೈರೆಕ್ಟರ್ ಕಾಣ್ತಾ ಇಲ್ಲ ಇಲ್ಲಿ. ಎಸ್, ಅವರ ನಿರ್ದೇಶನ ಮತ್ತು ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಡಾಕ್ಟರ್ ಲೀಲಾ ಮೋಹನ್. ಆ, ಲೀಲಾ ಮೋಹನ್ ಅವರು ನಮ್ಮ ನನ್ನ ಫ್ಯಾಮಿಲಿ ಡಾಕ್ಟರ್. ಸಿಮಿಯ ಪರಿಚಯ ಇಲ್ಲ, ಆದರೆ ನನ್ನ ಇಡೀ ಫ್ಯಾಮಿಲಿಯ ಒಂದು ಮಾತ್ರೆಗಳು ಕೊಡ್ತಾ ಒಂದು ಪರಿಚಯ ಆಗಿ, ಒಂದು ಡಾಕ್ಟ್ರಾಗಿ, ಒಂದು ಆ, ಹಂಚಿಕೆದಾರರಾಗಿ ಮತ್ತು ಆ, ನಿರ್ಮಾಪಕರಾಗಿ, ಈಗ ನಟರಾಗಿ ಒಂದು ಆ, ಪ್ರವೇಶ ಮಾಡ್ತಾರೆ ಚಿತ್ರರಂಗಕ್ಕೆ. ಅವ್ರಿಗೆ ಒಳ್ಳೇದಾಗಲಿ, ನಾವೆಲ್ಲ ಸೇರಿ ಅವ್ರಿಗೆ ಸಪೋರ್ಟ್ ಮಾಡೋಣ. ಯಾಕೆ ಅಂತಂದರೆ ಹಲವಾರು ಹೊಸಬರು ಕನ್ನಡ ಚಿತ್ರರಂಗಕ್ಕೆ ಬರ್ತಾರೆ. ಕನ್ನಡ ಚಿತ್ರರಂಗಕ್ಕೆ ಬ ಚಿತ್ರರಂಗಕ್ಕೆ ಬಂದಾಗ ಅವ್ರಿಗೆ ಅನುಭವ ಇರಲ್ಲ. ಇವು ಇವ್ರಿಗೂ ಅಷ್ಟೇ ಸಿನಿಮಾ ರಂಗದ ಯಾವುದೇ ಒಂದು ಅನುಭವ ಇಲ್ಲ. ಮಾತ್ರೆ ಕೊಡಿ ಅಂತಂದರೆ ಮಾತ್ರೆ ಕೊಡ್ತಾರೆ ಬೇಕಾರೆ, ಆದರೆ ಇಂಜೆಕ್ಷನ್ ಕೊಡಿ ಅಂದರೆ ಕೊಡ್ತಾರೆ. ಆದರೆ ಈಗ ಒಂದು ಸಿನಿಮಾ ರಂಗಕ್ಕೆ ಬಂದಿದ್ದಾರೆ, ಅವ್ರಿಗೆ ನಾವೆಲ್ಲ ಇಂಜೆಕ್ಷನ್ ಕೊಡೋಣ ಅಂತ. ಮತ್ತು ಅರ್ಜುನ್ ರೆಡ್ಡಿಯ ಒಂದು ಪಾತ್ರ ಪರಕಾಯ ಪ್ರವೇಶ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ. ಯಾಕೆ ಅಂತಂದರೆ ಒಬ್ಬ ಡಾಕ್ಟರ್ ಆಗಿ ಒಬ್ಬ ನಟರಾಗಿ ಇಲ್ಲಿ ಬಂದಿರೋದು, ಆ ಒಂದು ಆ್ಯಂಗ್ರಿ ಯಂಗ್ ಮ್ಯಾನ್ ಮತ್ತು ಒಂದು ನಟರಾಗಬೇಕು ಅಂತ ಒಬ್ಬ ಡಾಕ್ಟರ್ ಬಂದಿರೋದು ನಿಜವಾಗ್ಲೂ ಆಶ್ಚರ್ಯ. ಮತ್ತು ಈ ಥರ ಒಂದು Nayiide Eccharike ಅಂತ ಒಂದು ಟೈಟ್ಲ್ ಇಟ್ಕೊಂಡ್ ಬಂದಿರೋದು ಇನ್ನೂ ಆಶ್ಚರ್ಯ. ಆ, ಯಾಕೆ ಅಂತಂದರೆ ಇದೊಂದು ನಾನು ನೋಡ್ತಾ ಇರೋ ಹಂಗೆ ಮೋಸ್ಟ್ಲಿ ಒಂದು ಹಾರರ್, ಥ್ರಿಲ್ಲರ್ ಮತ್ತು ಆ, ಏನಂತಾರೆ ಸಸ್ಪೆನ್ಸ್, ಸೈನ್ಸ್ ಫಿಕ್ಷನ್, ಒಂದು ನಾಯಿ ಬಗ್ಗೆ ಮತ್ತು ಒಂದು ರೇಬೀಸ್ ಬಗ್ಗೆ ಅಂತ ಕೇಳ್ಪಟ್ಟೆ. ಈ ಥರ ಒಂದು ಸಿನಿಮಾ ಒಂದು ಕೈ ಹಾಕಿರೋದು ಯಾವ ಥರ ಬರ್ಬೋದು ಅಂತ ಒಂದು ಟ್ರೈಲರಲ್ಲಿ ನೋಡಿದ್ರೆ ಇನ್ನೂ ಅನುಭವ ಹೆಚ್ಚು ಪಡಿಬೇಕು, ಪಡೀತಾರೆ. ಆ, ಇನ್ನೂ ಹೆಚ್ಚು ಸಪೋರ್ಟ್ ಮಾಡಿದ್ರೆ, ಬೆಂಬಲ ನೀಡಿದ್ರೆ ಇನ್ನೂ ಹೆಚ್ಚು ಸಿನಿಮಾ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ. ಯಾಕೆ ಅಂತಂದರೆ ಅವರ ಧರ್ಮಪತ್ನಿನೂ ತುಂಬ ಹಿಂದೆಯಿಂದ ಒಂದು ಅಡ್ವರ್ಟೈಸ್ಮೆಂಟಲ್ಲಿದ್ದಾರೆ, ಪ್ರಕಾಶ್ ಆಡ್ಸ್ ಅವ್ರದ್ದೇನೆ. ಮತ್ತು ಇವರು ಒಂದು ಸ್ವ ಸೆಲ್ಫ್ ಮೇಡ್ ಮ್ಯಾನ್ ಥರ ಡಾಕ್ಟರ್ ಆಗಿ ಅವರ ಒಂದು ಹಾರ್ಡ್ ಅರ್ನ್ಡ್ ಮನಿನ ತಂದು ಇಲ್ಲಿ ನಿರ್ಮಾಣಕ್ಕೆ ಹಾಕಿರೋದು ನಿಜವಾಗ್ಲೂ ಆಲ್ the best Leela ಅವರೇ. ಒಂದು ಡಾಕ್ಟ್ರಲ್ಲಿ ಯಾವ ಥರ ಎಂ ಬಿ ಬಿ ಎಸ್ ಐದು ವರ್ಷ ಓದಿ ಪೋಸ್ಟ್ ಗ್ರಾಜ್ಯುಯೇಷನ್ ಮಾಡಿ ತಯಾರಿ ತೊಗೊಂಡು ಬಂದರು. ಈ ಸಿನಿಮಾ ರಂಗಕ್ಕೂ ಅಷ್ಟೇ, ಸುಮ್ಮನೆ ಪಾದಾರ್ಪಣೆ ಮಾಡಬೇಡಿ, ತಯಾರಿ ತೊಗೊಂಡು ಬನ್ನಿ, ಇನ್ನೂ ಹೆಚ್ಚು ಒಳ್ಳೆ ಸಿನಿಮಾಗಳು ಮಾಡಿ, ಒಳ್ಳೊಳ್ಳೆ ನಟನೆ ಮಾಡಿ. ಮತ್ತು ನನಗನ್ಸೋದು ನಿರ್ಮಾ ನಿರ್ಮಾಣಕ್ಕಿಂತ ನಟನೆಯಲ್ಲಿ ನಿಮ್ಗೆ ಆಸಕ್ತಿ ಇದೆ ಅನ್ಸುತ್ತೆ, ಯಾಕಂದರೆ ಪ್ರತಿಯೊಂದು ಫ್ರೇಮಲ್ಲೂ ಕಾಣ್ತಾ ಇದ್ದೀರಾ. So all the best you and ಇನ್ನೂ ಹೆಚ್ಚು ಅವಕಾಶಗಳು ಬರಲಿ ಈ ಸಿನಿಮಾ ಮೂಲಕ ಅಂತ ಹೇಳ್ತೀನಿ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಪತ್ರಕರ್ತರೆಲ್ಲ ಇವತ್ತಿದ್ದಾರೆ, ಅವರಿಗೆಲ್ಲ ನಾವು ನಾನು ಒಬ್ಬ ಪತ್ರಕರ್ತ, ನಮಗೆಲ್ಲ ಗೊತ್ತಿದೆ ಇವತ್ತು ಎಷ್ಟು ಚಾಲೆಂಜಿಂಗು ಪ್ರೇಕ್ಷಕರನ್ನ ಕರ್ಸೋದು ಒಂದು ಥಿಯೇಟ್ರ್ ಚಿತ್ರ ಚಿತ್ರಮಂದಿರಕ್ಕೆ ಅಂತ. ಈ ಇತ್ತೀಚೆಗಷ್ಟೇ ಯಶ್ ಅವರು ಹೇಳಿದ ಮಾತು ನಿಜವಾಗ್ಲೂ ಮತ್ತೆ ಮತ್ತೆ ನನಗೆ ಕಾಡ್ತಾ ಇದೆ. ಈ ಥರ ಒಂದು ಪತ್ರಿಕಾಗೋಷ್ಠಿ ಮಾಡ್ಬೋದು, ಪತ್ರಕರ್ತರು ಸಪೋರ್ಟ್ ಮಾಡ್ತಾರೆ, ಬೆಂಬಲ ನೀಡ್ತಾರೆ, ಸೋಷಿಯಲ್ ಮೀಡಿಯಾಲ್ಲಿ ಬರುತ್ತೆ ವಿಡಿಯೋಗಳು, ಪ್ರಮೋಷನ್ ಆಗುತ್ತೆ. ಆದರೆ ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಕರ್ತವ್ಯ ಏನಂದ್ರೆ ಒಳ್ಳೆ ಸಿನಿಮಾ ಮಾಡಬೇಕು ಅನ್ನೋದು. ಆ ಒಳ್ಳೆ ಸಿನಿಮಾ ಮಾಡಿದ್ರೆ ಡೆಫಿನೆಟ್ಲಿ ಬಂದೇ ಬರ್ತಾರೆ. ಅಫ್ಕೋರ್ಸ್ ಎಲ್ಲರೂ ಒಳ್ಳೆ ಸಿನಿಮಾ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಇನ್ನೂ ಹೆಚ್ಚು ಪ್ರಯತ್ನ ಪಡಬೇಕು ಅಂತ. ಯಾಕೆ ಅಂತಂದರೆ ಇದೊಂದು ಕ್ರಿಯಾಶೀಲತೆಯ ಮಾಧ್ಯಮ, ಎಲ್ಲರೂ ಪ್ರಯತ್ನ ಅಷ್ಟೇ ಸಾಲದು. ಒಂದು ಕ್ರಿಯೇಟಿವ್ ಒಂದು ಫೀಲ್ಡ್ ಇರೋದ್ರಿಂದ ಸಕ್ಸಸ್ ರೇಟು ಕಡಿಮೆ ಇರುತ್ತೆ. ಅಫ್ಕೋರ್ಸ್ ಸಕ್ಸಸ್ ಆದರೆ ಒಂದು ಕೆ ಜಿ ಎಫ್ ಆಗುತ್ತೆ, ಒಂದು ಕಾಂತಾರ ಆಗುತ್ತೆ, ಮತ್ತು ಹಲವಾರು ದೊಡ್ಡ ದೊಡ್ಡ ಬ್ಲಾಕ್ ಬಸ್ಟರ್ಗಳಾಗುತ್ತೆ ಅಂತ ಹೇಳ್ತೀನಿ. ಮತ್ತು ಎಲ್ಲರೂ ಇವತ್ತು ಕಂಪೇರ್ ಮಾಡ್ತಾರೆ, ಓ ಮಲಯಾಳಂ ಸಿನಿಮಾ ತುಂಬ ಚೆನ್ನಾಗಿ ಓಡ್ತಾ ಇದೆ, ನಮ್ಮ ಕನ್ನಡ ಸಿನಿಮಾ ಯಾಕೆ ಓಡ್ತಾ ಇಲ್ಲ ಅಂತ. ನಾನು ಹಿಂದಿ ಮಾಡಿದ್ದೀನಿ, ಡೈರೆಕ್ಟ್ ಮಾಡಿದ್ದೀನಿ, ಕನ್ನಡ ಮಾಡಿದ್ದೀನಿ, ತೆಲುಗುಗೆ ಡಬ್ ಆಗಿದೆ, ಹಲವಾರು ಇಂಡಸ್ಟ್ರಿ ನೋಡ್ತಾ ಇರೋದ್ರಿಂದ ನಾವು ಅಫ್ಕೋರ್ಸ್ ಕನ್ನಡ ಯಾವುದಕ್ಕೂ ಕಮ್ಮಿ ಇಲ್ಲ. ಕೆ ಜಿ ಎಫ್ ಆದಾಗ, ಕಾಂತಾರ ಆದಾಗ ಎಲ್ಲರೂ ಈ ಕಡೆ ನೋಡ್ತಾ ಇದ್ರು. ಅಲ್ಲೂ ಅಷ್ಟೇ ನೂರು ಸಿನಿಮಾ ತಯಾರಾಗುತ್ತೆ, ಐದು ಸಿನಿಮಾ ಇಲ್ಲಿ ಬಂದು ಅದು ಹಿಟ್ ಆದಾಗ ಅದ್ರ ಬಗ್ಗೆ ಮಾತಾಡ್ತೀವಿ ಅಷ್ಟೇ ಹೊರತು ತೊಂಬತ್ತೈದು ಸಿನಿಮಾ ಅಲ್ಲೂ ಫ್ಲಾಪ್ ಆಗಿರುತ್ತೆ. ಎಲ್ಲ ಕಡೆ ನೋಡಿದ್ದೀನಿ ನಾನು, ತೆಲುಗುನಲ್ಲಿ ನನ್ನ ಸಿನಿಮಾಗಳು ರೀಶೂಟ್ ಮಾಡಿ ಡಬ್ ಮಾಡಲ್ಲಿ ಹೋದಾಗ ಇಲ್ಲಿ ಎಲ್ಲ ಹಿಟ್ಟು ಹಿಟ್ಟು ಅಂತಾರೆ, ಅಲ್ಲೂ ಫೇಲ್ಯೂರ್ಸ್ ಇರುತ್ತೆ, ಸಕ್ಸಸ್ ಕಡಿಮೆನೇ ಇರುತ್ತೆ. ಮಲಯಾಳಮಲ್ಲೂ ಅಷ್ಟೇ ಒಂದು ಐದಾರು ಸಿನಿಮಾ ಸಕ್ಸಸ್ ಆಗುತ್ತೆ, ಅದನ್ನ ಇಲ್ಲಿ ಮಾತಾಡ್ತಾ ಇರ್ತೀವಿ. ಇಲ್ಲೂ ಅಷ್ಟೇ ನಾವು ನಮ್ಮ ಸಿನಿಮಾಗಳು ದೊಡ್ಡ ದೊಡ್ಡ ಹಿಟ್ ಆದಾಗ ಎಲ್ಲರೂ ಕನ್ನಡ ಸಿನಿಮಾದ ಕಡೆ ಮಾತಾಡ್ತಾ ಇದ್ರು. Of course two thousand twenty four ಪ್ರೇಕ್ಷಕರು ಜಾಸ್ತಿ ಬಂದಿಲ್ಲ, ಪ್ರಯತ್ನ ಮಾಡ್ತಾನೆ ಇದೀವಿ ಎಲ್ಲರೂ. ಒಳ್ಳೆ ಸಿನಿಮಾಗಳು ಮೂಡ್ ಬರುತ್ತೆ, ಯಾಕಂದರೆ ಒಂದು ಕ್ರಿಯೇಟಿವಿಟಿ ಇದ್ದಿದ್ರಿಂದ ಅಪ್ಡೇಟ್ ಆಗ್ತಾ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತೀವಿ. ಆಮೇಲೆ ನನ್ನ ಹಲವಾರು ಸಹ ನಿರ್ದೇಶಕರು ಇವತ್ತು ಒಂದು ಮೂವತ್ತಕ್ಕಿಂತ ಹೆಚ್ಚು ಸಹ ನಿರ್ದೇಶಕರು ನಿರ್ದೇಶಕರಾಗಿದ್ದಾರೆ. ಇತ್ತೀಚೆಗೆ ಉಪೇಂದ್ರ ಮಗನ್ ಸಿನಿಮಾನು ಅನೌನ್ಸ್ ಆಯಿತು, ಆ ಡೈರೆಕ್ಟ್ರು ಅಷ್ಟೇ ನನ್ನ ಅಸಿಸ್ಟೆಂಟು, ಹಲವಾರು ಹಲವಾರು ಜನ ಅಸಿಸ್ಟೆಂಟ್ಸ್ ಇವತ್ತು ನನ್ನ ಅಸಿಸ್ಟೆಂಟ್ ಸಕ್ಸಸ್ಫುಲ್ ಡೈರೆಕ್ಟರ್ಸ್ ಆಗಿದ್ದಾರೆ. ಮೊದಲ ಸಲ ಮಾಡಿದ್ದು ಅದೇ ನಿರ್ದೇಶಕ, ಮತ್ತು ಅವ್ರಿಗೂ ಆಲ್ the best. ಮತ್ತು ಮುಖ್ಯವಾಗಿ ಇವತ್ತು ನಾಯಿದೆ ಎಚ್ಚರಿಕೆ, ಒಳ್ಳೆ ಸಿನಿಮಾ ಇರುತ್ತೆ ಅಂತ ನಾವೆಲ್ಲ ಹೂವೇ ಪಡ್ತೀವಿ ಟ್ರೈಲರ್ ಮೂಲಕ. ಕೊನೆಯಲ್ಲಿ ನಾಯಿದೆ ಎಚ್ಚರಿಕೆ, ಪ್ರೇಕ್ಷಕರಿಲ್ಲ ಎಚ್ಚರಿಕೆ ಆಗಬಾರ್ದು, ಪ್ರೇಕ್ಷಕರಿದ್ದಾರೆ ಎಚ್ಚರಿಕೆ ಅಂತ ಬೆನ್ತಟ್ಟಿ ನಮ್ಮ ಡಾಕ್ಟರ್ ಲೀಲಾ ಮೋಹನ್ಗೆ ಆಲ್ the best. ಇನ್ನೂ ಹೆಚ್ಚು ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ, ನಟನೆಯಲ್ಲಿ ಒಂದು ಟ್ರೈನಿಂಗ್ ತಗೊಂಡು ಇನ್ನೂ ಹೆಚ್ಚು ನಿಪುಣರಾಗಿ ಒಳ್ಳೊಳ್ಳೆ ಪಾತ್ರಗಳು ಮಾಡಿ, ಒಂದು ಇಲ್ಲಿ ಡಾಕ್ಟರ್ ಆಗಿ ಯಾವ ಥರ ನೀವು ಸಕ್ಸಸ್ ಕಂಡಿದ್ದೀರಾ. ಯಾಕೆ ಅಂತಂದರೆ ನಾನು ನೋಡಿದ್ದೀನಿ ಅವ್ರನ್ನ, ಎಚ್ ಎಸ್ ಆರ್ ಲೇಔಟಲ್ಲಿ ಒಂದು ಕ್ಲಿನಿಕ್ ಇದೆ, ಒಂದು ಪೇಷಂಟ್ಸ್ ಬರ್ತಾ ಇರ್ತಾರೆ, ಟೈಮೇ ಇರಲ್ಲ ಅವ್ರಿಗೆ, ಅಷ್ಟೊಂದು ಪೇಷಂಟ್ಸು. ಒಂದಿನ ಏನಾರು ಅವ್ರ ಕ್ಲಿನಿಕ್ ಹೋಗಿಲ್ಲ ಅಂದರೆ ಒಂದು ಲಕ್ಷ ರೂಪಾಯಿ ಅವ್ರಿಗೆ ಆ, ಕಡಿಮೆ ಕಲೆಕ್ಷನ್ ಕಡಿಮೆ ಆಗುತ್ತೆ. ಆ ಥರ ಒಂದು ಸಕ್ಸಸ್ಫುಲ್ ಡಾಕ್ಟ್ರು. ಅಲ್ಲೊಂದು ಎರಡು ತಿಂಗಳು ಕಂಟಿನ್ಯೂಸ್ ಆಗಿದ್ರೆ ಒಂದು ಪಿಕ್ಚರ್ ಮಾಡ್ಬೋದು. ಸೊ ಆ ಥರ ಇದ್ದಾಗ ಇಲ್ಲಿ ಯಾಕೆ ಪಿಕ್ಚರ್ಗೆ ಯಾಕೆ ಬಂದಿದ್ದೀರಾ ಅಂತಂದರೆ, ಪಿಕ್ಚರ್ಗೆ ಬಂದಾಗ ಒಳ್ಳೆ ತಯಾರಿ ತಗೊಳ್ಳಿ, ಪ್ಯಾಷನ್ ಇದೆ, ಒಂದು ಆ್ಯಕ್ಟಿಂಗಲ್ಲಿ ತಯಾರಿ ತಗೊಂಡು ಈ ಸಿನಿಮಾ ರಂಗಕ್ಕೆ ಕಾಲಿಡಿ, ಡೆಫಿನೆಟ್ಲಿ ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾ, ಯಾವ ಥರ ನೀವು ಡಾಕ್ಟ್ರು ಎಂಟು ವರ್ಷ ಒಂಬತ್ತು ವರ್ಷ ಓದಿದ್ರು, ಇಲ್ಲೂ ಅಷ್ಟೇ ಸಮುದ್ರದಲ್ಲಿ ಈಜಾಡೋದು ಕಷ್ಟ. ದೊಡ್ಡದ ಟ್ರೈನಿಂಗ್ ಇರಬೇಕು, ಎಕ್ಸ್ಪೀರಿಯನ್ಸ್ ಇರಬೇಕು, ಅನುಭವ ಪಡಿಬೇಕು. ಅನುಭವ ಪಡೆದು ಪರಿ ಮ- ಬನ್ನಿ, ಮೈಕಟ್ಟೆಲ್ಲ ಚೆನ್ನಾಗಿದೆ. ಮತ್ತು ಯಾವ ಥರ ಡಾಕ್ಟರ್ ಆಗಿ ಟ್ರೈನಿಂಗ್ ತೊಗೊಂಡ್ರು, ಇಲ್ಲೂ ಅಷ್ಟೇ ಟ್ರೈನಿಂಗ್ ತೊಗೋಬೇಕು, ಎಕ್ಸ್ಪೀರಿಯನ್ಸ್ ತೊಗೋಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you, ಧನ್ಯವಾದ, ನಮಸ್ಕಾರ.
Cinema T V.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.